ಈಗ ಈ ಒಂದು ವಿಷಯಗಳು ಏನು ನಡೀತು ವಿಷ್ಣು ಸರ್ ವಿಷಯದಲ್ಲಿ, ಆ, ವಿಷ್ಣು ಸರ್ ಸಮಾಧಿ ವಿಷಯದಲ್ಲಿ, ಇದು ತುಂಬ ಖಂಡನೀಯ, ಇದು ಘೋರ. ಆ್ಯಂಡ್ ನನ್ನಂಥ ಅಭಿಮಾನಿಗಳು ಎಮೋಷ್ನಲಿ ಕನೆಕ್ಟ್ ಆಗಿರ್ತೀವಿ. ಆ್ಯಂಡ್ ನಮಗೆ ವಿಷ್ಣು ಸರ್ ಅಂದರೆ ನಮ್ಮ ದೇವರ ಸಮಾನ ನಮಗೆ. ಸೊ ನಮ್ಮ ದೇವ್ರಿಗೆ ಈ ಥರ ಅನ್ಯಾಯ ಆಗೋದು ಆ, ನಾವು ಒಪ್ಕೊಳ್ಳೋಕ್ಕಾಗಲ್ಲ. ಅಂದರೆ ಸಿ, ನಾನು ಕೇಳ್ಪಟ್ಟ ವಿಷಯ ಇದು. ಪರ್ ಡೇ ಒಂದು ಎರಡು ಮೂರು ಸಾವಿರ ಜನ ಮಿನಿಮಮ್ ವಿಸಿಟ್ ಮಾಡೋರಂತೆ. ಆ್ಯಂಡ್ ಅವ್ರ ಬರ್ಡೇ ಅಥವಾ ಪುಣ್ಯಸ್ಮರಣೆ ದಿವಸ ಅಂತೂ ಆ, ಸಹಸ್ರಾರು ಸಂಖ್ಯೆಯಲ್ಲಿ ಅಲ್ಲಿ ಜನ ಜಮಾಯಿಸ್ತಾ ಇದ್ರು, ಅಭಿಮಾನಿಗಳು ಜಮಾಯಿಸ್ತಾ ಇದ್ರು. ಅಲ್ಲಿ ಹೋಗಿ ಅವರ ಸಮ ಸ್ಮಾರಕ ಅಂದರೆ ಸಮಾಧಿಯನ್ನು ಸ್ಪರ್ಶ ಮಾಡೋದು, ಒಂದು ನಮಸ್ಕಾರ ಮಾಡ್ಕೊಂಬರೋದು, ಈ ಥರದ್ದು ಒಂದು ವಾಡಿಕೆ ಇತ್ತು, ಒಂದು ಪ್ರತೀತಿ ಇತ್ತು. ಆ್ಯಂಡ್ ಅದಕ್ಕೆ ಒಂದು ದೈವಿಕವಾದ ಭಾವನೆ ಇತ್ತು ಅದರಲ್ಲಿ. ಆ್ಯಂಡ್ ಅದನ್ನು ಈ ಥರ ರಾತ್ರೋರಾತ್ರಿ ಕಸ್ಕೊಂಬಿಟ್ಟಾಗ ಆ, ಅದು ಇಂಥವ್ರಿಗೆ ಆದರೂ ಹರ್ಟ್ ಆಗುತ್ತೆ. ಆ್ಯಂಡ್ ನಮ್ಮಲ್ಲಿ, ನಮ್ಮ ಬರೀ ನಮ್ಮಲ್ಲಿ ಅಂತಲ್ಲ, ನಮ್ಮ ದೇಶ ಅಂತಲ್ಲ, ಇರ್ರೆಸ್ಪೆಕ್ಟಿವ್ ಆಫ್ ಯಾವ ಊರು ಯಾವ ದೇಶ ಅನ್ನೋದನ್ನ ಬಿ- ಮೀರಿ, ಯಾವ ಧರ್ಮ ಅನ್ನೋದನ್ನ ಮೀರಿ, ಆ, ಸಮಾಧಿ ಅಥವಾ ಅಂತ್ಯಕ್ರಿಯೆ ನಡೆದ ಜಾಗ ಅದೆಲ್ಲದಕ್ಕೂ ಒಂದು ಸಪ್ರೇಟ್ ಆಗಿ ಒಂದು ಮಹತ್ವ ಇದೆ. ಎಲ್ರಿಗೂ ಅದು ತುಂಬ ಭಾವನಾತ್ಮಕವಾದ ವಿಷಯ. ಬಟ್ ಎಲ್ಲೋ ಒಂದು ಕಡೆ ವಿಷ್ಣು ಸರ್ ಸಮಾಧಿ ವಿಚಾರದಲ್ಲಿ, ಆ ಒಂದು ಅಂತ್ಯಕ್ರಿಯೆ ಜಾಗದ ವಿಚಾರದಲ್ಲಿ ತುಂಬ ಉಡಾಫೆ, ತುಂಬ ಅಸಡ್ಡೆತನ ಒಂದಷ್ಟು ಜನ ಮೆರೆದಿದ್ದಾರೆ. ಆ್ಯಂಡ್ ಆ ಕಾರಣಕ್ಕೆ ಇಷ್ಟು ವರ್ಷಗಳಾದ್ರೂ ಅದು ಸಾಲ್ವ್ ಆಗದೆ ನಿಂತಿತ್ತು. ಆ್ಯಂಡ್ ಸಾಲ್ವ್ ಆಗುತ್ತೆ ಅಂತ ನಾವೆಲ್ಲರೂ ಕಾಯ್ತಿದ್ವಿ ಅಭಿಮಾನಿಗಳು. ಬಟ್ ಇವಾಗ ನೋಡಿದ್ರೆ ಅದು ಡಿರೂಟೆಡ್ ಆಗೋಗಿದೆ. ಆ, ಅದಕ್ಕೆ ಒಳ್ಳೆ ಪದದಲ್ಲಿ ಏನೂ ಹೇಳೋಕ್ಕಾಗಲ್ಲ.
ಎಸ್ ಸರ್, ಕಲಾವಿದರಾಗಿ ಕಲಾವಿದರು ಬರ್ತಾ ಇಲ್ಲ, ಕಲಾವಿದರು ನಿಲ್ತಾ ಇಲ್ಲ, ಕಲಾವಿದರಿಗೆ ಅವಮಾನ ಆದರು ಅಂತ ಒಂದು ಮಾತಿತ್ತು. ಆದರೆ ಸುದೀಪ್ ಸರ್ ಬಂದು ಒಂದು ಮಾತು ಹೇಳ್ತಾರೆ, ಇಲ್ಲಿವರೆಗೆ ಕೇಳಾಯಿತು, ಹೇಳಿ ಆಯಿತು, ಇನ್ನು ಮುಂದೆ ಹೆಂಗಿಲ್ಲ.
ಸಿ, ಕಲಾವಿದರು ಬರ್ತಿಲ್ಲ ಅಂತಲ್ಲ, ಬಂದಿದ್ದಾರೆ, ಕೇಳಿದ್ದಾರೆ. ಯಾರ್ಯಾರು ಬಂದಿದ್ದಾರೆ ಜನಕ್ಕೆ ಗೊತ್ತು, ಯಾರು ಬಂದಿಲ್ಲ ಜನಕ್ಕೆ ಗೊತ್ತು. ಅದು ವೈಯಕ್ತಿಕದ ವಿಚಾರ. ಈಗ ಬರ್ತೀನಿ, ನಾನು ಹೇಳ್ತೀನಿ, ಒಂದು ಸ್ಟೇಟ್ಮೆಂಟ್ ಮಾಡ್ತೀನಿ ಅಂದರೆ ಅದು ನನ್ನ ಇಷ್ಟ, ಮಾಡಲ್ಲ ಅಂದರೂ ಅದು ನನ್ನ ಇಷ್ಟ. ಬಟ್ ಅಂದರೆ ನಾನು ಒಬ್ಬ ಕಲಾವಿದನಾಗಿ ಹೇಳೋದಾದರೆ, ಹಾಗೆ ಪ್ರತಿಯೊಬ್ಬ ಕಲಾವಿದನಿಗೂ ಅದೇ ವೈಯಕ್ತಿಕ ವಿಚಾರ. ಅವರು ಅಭಿಪ್ರಾಯನ ಮಂಡಿಸ್ಬೋದಾ ಇಲ್ವಾ ಅನ್ನೋದು ಅವರ ಇಷ್ಟ. ಅದು ತನ್ನಿಷ್ಟಕ್ಕೆ ಅವರು ವರ್ತಿಸುವಂಥ ಸ್ವತಂತ್ರ ಎಲ್ರಿಗೂ ಇದೆ. ಆದರೆ ಆ, ಇಲ್ಲಿ ಪ್ರಯತ್ನ ಪಟ್ಟವರು ತುಂಬ ಜನ ಇದ್ದಾರಲ್ಲ. ಈಗ ಸುದೀಪ್ ಸರ್ ಹೇಳ್ದಂಗೆ ಅವ್ರು ಇಷ್ಟು ವರ್ಷಗಳಿಂದ ಅವರು ಸುಮಾರು ಸಲ ಮೀಟಿಂಗ್ ಮಾಡಿದ್ದಾರೆ. ಆ್ಯಂಡ್ ಒಂದಷ್ಟು ಹೋರಾಟಕ್ಕೆ ನಾನು ಹೋಗಿದ್ದೀನಿ. ಆ್ಯಂಡ್ ಒಂದಷ್ಟು ಹೋರಾಟಕ್ಕೆ ತುಂಬ ನಟರು ಧ್ವನಿ ಕೊಟ್ಟಿರೋದು, ಸಪೋರ್ಟ್ ಮಾಡಿರೋದು, ಟ್ವೀಟ್ ಮಾಡೋ ಮೂಲಕ ಆಗಲಿ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮೂಲಕ ಆಗಲಿ, ಅದನ್ನು ಒಂದಷ್ಟು ಜನ ಬೇರೆಯವ್ರು ಮಾಡಿರೋದು ನಾನು ನೋಡಿದ್ದೀನಿ. ಆ, ನನಗೆ ಕಾಣಲಿಲ್ಲ ಅಂದರೆ ನೀನು ಮಾಡಿಲ್ಲ ಅಲ್ಲ. ಸೊ ನಾನು ಮಾಡಿರೋದು ನಿನಗೆ ಗೊತ್ತಿಲ್ಲ probably, and that's okay. And ಇಲ್ಲಿ ಯಾರು ಕಂಪಲ್ಷನ್ ಇಲ್ಲ ಇದು ನೀವು ಮಾಡಲೇಬೇಕು ಅಂತ. ಆದರೆ ಪ್ರಯತ್ನ ಪಟ್ಟು, ಈಗ ಸುದೀಪ್ ಸರ್ಗಿಂತ ನಮಗೆ ದೊಡ್ಡ ರಿಸೋರ್ಸ್ ಬೇಡ. He's such a powerful man, well influenced man, well recognised man. ಅವರು ಹೋಗಿ ಅಷ್ಟು ಅದ್ರ ಬಗ್ಗೆ ಕಾಲ ಕಳೆದಾಗ್ಲೂ, ಸ್ಪೆಂಡ್ ಕಾಲ ಕಳೆಯೋದು ಆಸ್ ಇನ್ ಮೀಟಿಂಗ್ಗಳು ಮಾಡಿ, ರಿಕ್ವೆಸ್ಟ್ಗಳನ್ನ ಕೊಟ್ಟು, ಪ್ರಪೋಸಲ್ ಕೊಟ್ಟು ಎಲ್ಲ ಮಾಡಿದ್ರು ಅದು ಏನೂ ಆಗದೇ ಇದ್ದಾಗ ಅಲ್ಲಿ ಕೇವಲ ನಾವು ನಾಲ್ಕು ಜನ, ಒಂದು ಹತ್ತು ಜನ ಮನಸ್ಸು ಮಾಡೋದ್ರಿಂದ ಅಥವಾ ಒಂದು ಐವತ್ತು ಜನ, ನೂರು ಜನ ಅಭಿಮಾನಿಗಳು ಮಾಡೋಣ ಅಂತ ಅಂದ್ಕೊಂಡ್ರೆ ಆಗೋ ವಿಷಯ ಅಲ್ಲ. ಅದಕ್ಕೆ ಪೊಲಿಟಿಕಲ್ ವಿಲ್ಲಿಂಗ್ನೆಸ್ ವಿಲ್ಲಿಂಗ್ನೆಸ್ ಬೇಕು. ಸರ್ಕಾರಗಳ ನಂತರ ಸರ್ಕಾರ ಸರ್ಕಾರಗಳು ಬದಲಾದವು. ಆ, ಈ ಎಲ್ಲ ಬದಲಾವಣೆಯನ್ನು ದಾಟಿ ಇನ್ನೂ ಒಂದಷ್ಟು ಹೋಪ್ ಉಳಿದಿತ್ತು, ಕಾಯ್ತಾ ಇದ್ವಿ. ಬಟ್ ಮೊನ್ನೆ ಆಗಿರೋ ಒಂದು ಆ ವಿದ್ಯಮಾನ ತೀರಾ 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 ಹೀನಾಯವಾದ್ದು, ತು- ತೀರಾ ಅಂದರೆ ಸಿ, ಸಾವಲ್ಲಿ ಆಟ ಆಡಬಾರ್ದು ಬೇಸಿಕಲಿ. ಆ್ಯಂಡ್ ಸತ್ತವರು ಕೆಟ್ಟವರೇ ಆದರೂ ಅವ್ರನ್ನ ನಾವು ಏ ಹೋದ ಬಿಡೋ, ದೇವ್ರ ಪಾದ ಸೇರ್ಕೊಂಡ ಅಂತೀವಿ. ಒಳ್ಳೆ ಕೆಲಸ ಮಾಡೋರ್ನ ದೇವ್ರ ಸಮಾನವಾಗಿ ನೋಡ್ತೀವಿ. ಇಷ್ಟು ದೊಡ್ಡ ಕಲಾ ಸೇವಕನಿಗೆ ಈ ಥರ ಒಂದು ಟ್ರೀಟ್ಮೆಂಟ್, ಇದು ನಮ್ಮ, ನಾನು ವಿಡಿಯೋನಲ್ಲಿ ಹೇಳಿದ್ದೆ, ಇದು ನಮ್ಮ ಕರ್ನಾಟಕ ಚರಿತ್ರೆಯಲ್ಲಿ ಕಪ್ಚುಕ್ಕೆ ಇದು.
ಎಸ್ ಸರ್, ಮುಂದಿನ ದಿನಗಳಲ್ಲಿ ಕಲಾವಿದರೆಲ್ಲ ಸೇರಿಕೊಂಡು ಒಂದು ನಿರ್ಧಾರವನ್ನು ಮಾಡಿದರೆ ವಸಿಷ್ಠ ಸಿಂಹವಾಗಿ ಬಂದು ನಿಂತ್ಕೋತಾರೆ ಜೊತೆಗೆ.
ನಾನು ವಿಷಯ ಗೊತ್ತಾದ ತಕ್ಷಣ ವಿಡಿಯೋ ಮಾಡಾಕ್ದವನು. ನನಗೆ ಅದು ಹೇಳ್ದಲ್ಲ, ನಾನು ಕಲಾವಿದನಾಗಕ್ಕೆ ಮುಂಚೆ, ನಟನಾಗಕ್ಕೆ ಮುಂಚೆ ವಿಷ್ಣು ಸರ್ ಅಭಿಮಾನಿ ನಾನು. ನಾನು ಬುದ್ಧಿ ಬಂದಾಗಿಂದ ಅವ್ರ ಅಭಿಮಾನಿ. ಸೊ ಅವ್ರ ವಿಷಯವಾಗಿ ಎಲ್ಲಿ ಕರೆದ್ರು ನಾನು ಇದಕ್ಕೆ ಮುಂಚೆನೂ ಹೋಗಿದ್ದೀನಿ, ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದೀನಿ. ಫ್ರೀಡಮ್ ಪಾರ್ಕಲ್ಲಿ ನಡೆದಾಗಲೂ, ಅಭಿಮಾನಿ ಸಂಘದಿಂದ ಒಂದಷ್ಟು ಹೋರಾಟಗಳು ನಡೆದಾಗಲೂ ನಾನು ನಿಂತಿದ್ದೀನಿ. ಯಾವತ್ತೂ ನಿಲ್ತೀನಿ, ಯಾಕಂದರೆ ನಾನು ಫಸ್ಟ್ ಅಭಿಮಾನಿ, ಆಮೇಲೆ ನಟ.
Okay sir, thank you. ಇಷ್ಟೇ.